इस जवाब का सवाल देना ही पड़ेगा, चॉइस नहीं है।
ನಮಸ್ಕಾರ ಸ್ನೇಹಿತರೆ, Easy 2 Connect ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೋಡಿದ್ರಲ್ಲ, ಪಾಪ ನಮ್ಮ ರಾಹುಲ್ ಗಾಂಧಿಯವರು ಉತ್ತರಕ್ಕೆ ಪ್ರಶ್ನೆಯನ್ನು ಹುಡುಕುತ್ತಿದ್ದಾರೆ. ಈ ನಮ್ಮ ರಾಹುಲ್ ಗಾಂಧಿಯವರು ಈಗ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡರು ಇಲ್ಲೋ ಪಾಪ ಹಾಗೆ ಹೇಳಿದ್ರು ಗೊತ್ತಿಲ್ಲ. ಈ ವಿಡಿಯೋ ನೋಡಿದ ಮೇಲಂತೂ ಪಾಪ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ತುಂಬಾ ದುಃಖ ಆಗ್ಬೋದು ಮತ್ತು ಡಿ.ಕೆ. ಶಿವಕುಮಾರ್ ಅವರಿಗೆ ತುಂಬಾ ಸಂತೋಷ ಆಗ್ಬೋದು. ಅಂತದೇನು ಹೇಳಿದರೆ ನೀವೇ ನೋಡಿ.
Congress President Siddaramaiah ji,
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
our Chief Minister DK Shivakumar ji,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಮ್ಮ ರಾಹುಲ್ ಗಾಂಧಿ ಅವರು ನೋಡಿದ್ರೆ ತುಂಬಾ ಭಯ ಆಗುತ್ತೆ ಕಣ್ರಿ. ನೋಡಿ, ಪಾಪ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಕೈ ಹಿಡ್ಕೊಂಡು ಹೋಗಿ ಓಡೋಗ್ತಾ ಇದ್ದಾರೆ. ಎಲ್ಲಿ ಬಿಟ್ಟು ಬಂದ್ಬಿಡ್ತಾರೋ ಏನೋ ಭಯ ಬರ್ತಾ ಇದೆ. ಇದು ಇವತ್ತಿನ ವಿಷಯ. ನಮಸ್ಕಾರ.